ಇಂಗ್ಲೀಷಿನಲ್ಲಿ ನ್ಯಾವಿಗೇಶನ್ ಎಂಬ ಶಬ್ಧವಿದೆ. ಇದರ ಮೂಲ ಯಾವ ಶಬ್ದ? ಆಯ್ಕೆಗಳನ್ನು ನೋಡೋಣ. ನಾವಗತಿ, ಸಿಂಧುಪಥ, ನೌಕಾಮಾರ್ಗ, ಜಲಯಾನ. ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ನಾವಗತಿ ಆಗಿತ್ತು. ನಾವ ಅಂತ ಹೇಳ್ತಂದರೆ ನಾವೇ, Kannada ದ ಶಬ್ದವೇ ಸಂಸ್ಕೃತದಲ್ಲಿ ನಾವ ಅಂತಾಗಿದೆ. ಗತಿ ಅಂದರೆ ಚಲನೆ. ನಾವೆಯ ಚಲನೆಯನ್ನು ನಿರ್ದೇಶಿಸೋದಕ್ಕೆ ನಾವಗತಿ ಅಂತೀವಿ. ನ್ಯಾವಿಗೇಷನ್ ಅನ್ನೋ ಶಬ್ದಕ್ಕೂ ಅದೇ ಅರ್ಥ ಇದೆ. ಈ ಶಬ್ದದಲ್ಲೇ, ಸಂಸ್ಕೃತ ಶಬ್ದದಿಂದಲೇ ಈ ಲ್ಯಾಟಿನ್ ಶಬ್ದ ರೂಪುಗೊಂಡಿದೆ. ಋಗ್ವೇದದಲ್ಲಿ ಸಮುದ್ರಕ್ಕೆ ಸಂಬಂಧಪಟ್ಟ ಹಾಗೆ, ನಾವಗತಿಗೆ ಸಂಬಂಧಪಟ್ಟ ಹಾಗೆ ತುಂಬ ಶಬ್ದಗಳು ಸಿಗುತ್ತೆ. ಪ್ಲವ ಅಂದರೆ ತೇಲೋದು, ಧೃನಾವ ಅಂತಕ್ಕಂಥ ವಿಶೇಷವಾದ ಹಡಗು, ಜೊತೆಗೆ ನಾವ ಭಯಾಪಾಹಿ ಅನ್ನೋ ಮಂತ್ರವನ್ನು ನಾವು ನೋಡಬಹುದು. ದಯವಿಟ್ಟು ಈ ನಾವೆಯಲ್ಲಿ ಹೋಗುವಾಗ ಯಾವುದೇ ತೊಂದರೆಯಾಗಿರಲಿ ಆಗದಿರಲಿ ನಮ್ಮನ್ನು ರಕ್ಷಿಸು ಅಂತ ಹೇಳುವ ಮಂತ್ರ. ಅದಾದ ಮೇಲೆ ಯುಕ್ತಿ ಕಲ್ಪತರು, ಸಮರಾಂಗಣ ಸೂತ್ರಧಾರ, ಬೃಹತ್ ಸಂಹಿತ ಇತ್ಯಾದಿ ಗ್ರಂಥಗಳಲ್ಲಿ ಹೇಗೆ ನಾವು ನೌಕೆಗಳನ್ನು, ವಾಣಿಜ್ಯ ನೌಕೆ, ವ್ಯಾಪಾರಿ ನೌಕೆ ಹಾಗೂ ಯುದ್ಧ ನೌಕೆಗಳನ್ನು ಕಟ್ಟಬೇಕು ಅನ್ನೋ ವಿವರಣೆ ದೊರೆಯುತ್ತೆ. ಜೊತೆಗೆ ದೀಪ ನಿರ್ದೇಶ, ಲೈಟ್ ಹೌಸ್ ಅಂತ ಏನು ಕರಿತೇವೆ, ಆ ಲೈಟ್ ಹೌಸ್ ವಿವರಣೆಯೂ ಸಹ ಈ ಗ್ರಂಥಗಳಲ್ಲಿ ದೊರೆಯುತ್ತೆ.